ದೆಹಲಿಯ ಕೆಂಪುಕೋಟೆ ಮೆಟ್ರೋ ನಿಲ್ದಾಣದ ಬಳಿ ಸಂಭವಿಸಿದ ಪ್ರಬಲ ಸ್ಫೋಟದಲ್ಲಿ ಕನಿಷ್ಠ ಒಂಬತ್ತು ಮಂದಿ ಮೃತಪಟ್ಟು ಇಪ್ಪತ್ತು ಜನರು ಗಾಯಗೊಂಡು ಹದಿನಾಲ್ಕು ವರ್ಷಗಳ ನಂತರ ದೆಹಲಿ ಮತ್ತೊಮ್ಮೆ ನಡುಗಿದೆ. ಪ್ರಬಲ ತೀವ್ರತೆಯ ಸ್ಫೋಟವು ಹಲವಾರು ವಾಹನಗಳನ್ನು ಸುಟ್ಟು ಹಾಕಿದೆ. ಆ ಸಮಯದಲ್ಲಿ ಪ್ರಯಾಣಿಕರು ಮತ್ತು ಸಾರ್ವಜನಿಕರಿಂದ ತುಂಬಿ ತುಳುಕುತ್ತಿದ್ದ ಜನನಿಬಿಡ ಪ್ರದೇಶದಲ್ಲಿ ಭೀತಿಯನ್ನ ಉಂಟುಮಾಡಿತು. ಗಾಯಾಳುಗಳನ್ನ ಕೆಲವು ಕೆಲವೇ ಕಿಲೋಮೀಟರ್ ದೂರದಲ್ಲಿರುವ ಎಲ್ಎನ್ಜೆಪಿ ಆಸ್ಪತ್ರೆಗೆ ಸಾಗಿಸಲಾಯಿತು. ದೇಶದ ಅತ್ಯಂತ ಭೀಕರ ಭಯೋತ್ಪಾದಕ ದಾಳಿಗಳ ಕೇಂದ್ರ ಬಿಂದುವಾಗಿರುವ ದೆಹಲಿ ನಗರಕ್ಕೆ ಮತ್ತೊಂದು ಸ್ಫೋಟ ಉಂಟಾಗಿದೆ. ಹೌದು, ದೆಹಲಿಯ ಐತಿಹಾಸಿಕ ಮಾರುಕಟ್ಟೆಗಳು, ಸ್ಮಾರಕಗಳು ಮತ್ತು ಸಾರ್ವಜನಿಕ ಸ್ಥಳಗಳು ಪದೇ ಪದೇ ಹಿಂಸಾಪೀಡಿತವಾಗುತ್ತಿವೆ. ಸಾವಿರದ ಒಂಬೈನೂರ ತೊಂಬತ್ತಾರರ ಬೇಸಿಗೆಯು ಕರಾಳ ಅಧ್ಯಾಯಗಳಲ್ಲಿ ಒಂದಾಗಿ ಉಳಿದಿದೆ. ರಾಜಧಾನಿಯ ಅತ್ಯಂತ ಜನನಿಬಿಡ ಶಾಪಿಂಗ್ ಕೇಂದ್ರಗಳಲ್ಲಿ ಒಂದಾದ ಲಜ್ಪತ್ ನಗರ ಮಾರುಕಟ್ಟೆಯ ಮೂಲಕ ಪ್ರಬಲ ಬಾಂಬ್ ಹಾರಿ ಹದಿಮೂರು ಜನರನ್ನ ಕೊಂದು ಡಜನ್ ಗಟ್ಟಲೆ ಜನರನ್ನ ಗಾಯಗೊಳಿಸಿತು. ಸದ್ಯ ಇದಾದ ಬಳಿಕ ಈ ಸ್ಫೋಟವು ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಸ್ಫೋಟಗೊಂಡಿದ್ದ ಕಾರು ಮೂರು ಗಂಟೆಗಳ ಕಾಲ ಆ ಸ್ಥಳದಲ್ಲಿದ್ರೂ ಒಮ್ಮೆಯೂ ಚಾಲಕ ಕಾರಿನಿಂದ ಕೆಳಗಿಳಿದಿರಲಿಲ್ಲ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಸ್ಫೋಟದಲ್ಲಿ ಹದಿಮೂರು ಮಂದಿ ಪ್ರಾಣ ಕಳೆದುಕೊಂಡಿದ್ದು, ಇಪ್ಪತ್ತಕ್ಕೂ ಹೆಚ್ಚಿನ ಮಂದಿ ಗಾಯಗೊಂಡಿದ್ದಾರೆ. ಸಿಸಿಟಿವಿ ದೃಶ್ಯಾವಳಿಗಳಲ್ಲಿ ಉ ಖ ಎರಡು ಆರು ಆ ಇ ಏಳು ಆರು ಏಳು ನಾಲ್ಕು ನಂಬರ್ ಪ್ಲೇಟ್ ಹೊಂದಿರುವ ಕಾರು ಮಧ್ಯಾಹ್ನ ಮೂರು ಹತ್ತೊಂಬತ್ತಕ್ಕೆ ಕೆಂಪುಕೋಟೆ ಪಾರ್ಕಿಂಗ್ ಸ್ಥಳಕ್ಕೆ ಪ್ರವೇಶಿಸಿದ್ದು, ಸಂಜೆ ಆರು ಮೂವತ್ತರವರೆಗೆ ಅಲ್ಲಿಯೇ ನಿಂತಿತ್ತು ಎಂದು ತಿಳಿದು ಬಂದಿದೆ.
भाई भागो भागो। मेरा फोन।
ದೆಹಲಿಯ ಕೆಂಪುಕೋಟೆ ಬಳಿ ನಡೆದ ಸ್ಫೋಟವು ಭಾರತದ ಆಂತರಿಕ ಭದ್ರತೆಯ ಸ್ಥಿತಿಯ ಬಗ್ಗೆ ಹೊಸ ಕಳವಳವನ್ನ ಹುಟ್ಟಿಹಾಕಿದೆ. ಜನನಿಬಿಡ ಪರಂಪರೆಯ ಪ್ರದೇಶಕ್ಕೆ ಸೇವೆ ಸಲ್ಲಿಸುವ ಮೆಟ್ರೋ ನಿಲ್ದಾಣದ ಬಳಿ ಕಾರು ಸ್ಫೋಟ ಸಂಭವಿಸಿ ಕಾರಣ ಇನ್ನೂ ತನಿಖೆಯಾಗಿಲ್ಲ. ಇದು ಉದ್ದೇಶಪೂರ್ವಕ ಭಯೋತ್ಪಾದಕ ಕೃತ್ಯವೋ ಅಥವಾ ದುರಂತ ಅಪಘಾತವೋ ಎನ್ನೋದನ್ನ ಅಧಿಕಾರಿಗಳು ದೃಢಪಡಿಸಿಲ್ಲ. ಹಾಗಿದ್ರೂ ಸ್ಥಳದ ಆಯ್ಕೆಯು ಆಯ್ಕೆಯ ಆತಂಕವು ಪುನರುಜ್ಜೀವನಗೊಳಿಸಿದೆ. ಭಾರತವು ಪ್ರತಿ ವರ್ಷ ಸ್ವಾತಂತ್ರ್ಯ ದಿನವನ್ನ ಆಚರಿಸುವ ಸ್ಥಳವಾದ ಕೆಂಪುಕೋಟೆಯು ಐತಿಹಾಸಿಕ ಮತ್ತು ಸಾಂಕೇತಿಕ ತಾಣವಾಗಿದೆ. ಅದರ ಸುತ್ತಮುತ್ತಲಿನ ಯಾವುದೇ ಘಟನೆಯು ತಕ್ಷಣದ ನಷ್ಟಕ್ಕಿಂತ ಹೆಚ್ಚಿನ ಮಾನಸಿಕ ಪರಿಣಾಮವನ್ನ ಬೀರುತ್ತದೆ. ದೆಹಲಿಯು ಈ ಹಿಂದೆ ಇದೇ ರೀತಿಯ ಪ್ರಸಂಗಗಳನ್ನ ಕಂಡಿದೆ. ಅದೇನೇ ಇದ್ರೂ ಸದ್ಯ ಇಂತಹ ಪ್ರಕರಣಗಳು ದೇಶದಲ್ಲಿ ಪದೇ ಪದೇ ಮರುಕಳಿಸುತ್ತಿರೋದು ದೇಶದ ಐಕ್ಯತೆಗೆ ಮಾರಕವಾಗೋದಂತೂ ನಿಜ.
भाई भागो भागो। मेरा फोन।
भाई यहाँ पे मेरा भाई यही तो खड़ा होना है।